Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ, ಹಾಗೆ ಬನ್ನಿ ಪ್ರಿಯರೇ, ನಮ್ಮ ಕರ್ತನು ರಕ್ಷಕ ರಾಜನಾಗ್ತಾನೆ. ಆ ದಾವೀದನ್ನು ಕುರಿತು ಸಾವಿರಾರು ವರ್ಷಗಳಾದರೂ ಮರೆಯದೆ ಜನರು ಮಾತನಾಡ್ತಾರೆ ಎಂದಾಗಿ ಯಾರು ಅಂದುಕೊಂಡಿರಲಿಲ್ಲ. ಪ್ರಿಯರೇ, ಇದಕ್ಕೆಲ್ಲ ಕಾರಣ ಒಂದೇ, ದಾವೀದ ಎಲ್ಲೇ ಹೋದ್ರು, ಅವನು ಏನೇ ಮಾಡಿದ್ರು, ಮೊಟ್ಟ ಮೊದಲನೇದಾಗಿ ದೇವರಿಗೆ ಸ್ಥಾನ, ಉನ್ನತವಾದ ಸ್ಥಾನವನ್ನ ಪ್ರತ್ಯೇಕಪಡಿಸಿಕೊಡ್ತಿದ್ದ. ಯಾವಾಗಲೂ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ತನ್ನ ದೇವರಾದ ಕರ್ತನನ್ನ ತನ್ನ ಮುಂದುಗಡೆ ನಿಲ್ಲಿಸಿಕೊಳ್ತಿದ್ದ. ಆದ್ದರಿಂದಲೇ ಪ್ರಿಯರೇ, ದಾವೀದನು ಎಲ್ಲೇ ಹೋದ್ರು, ಯಾವುದೇ ಕೆಲಸ ಮಾಡಿದ್ರು ಆತನು ಯಶಸ್ವಿಯಾಗಿ ಉತ್ತಮವಾದ ರೀತಿಯಲ್ಲಿ ಆತನು ಎಲ್ಲ ಕೆಲಸಗಳಲ್ಲಿ ಜಯವೀರನಾಗಿ ಬರ್ತಿದ್ದ. ಪ್ರಿಯರೇ, ಯೇಸುಸ್ವಾಮಿ ಕೂಡ ಈ ಲೋಕದಲ್ಲಿ ಮನುಷ್ಯನಾಗಿ ಇರುವಂಥ ಸಮಯದಲ್ಲಿ ನೀವು ಯೋಹಾನ ಬರೆದ ಸುವಾರ್ತೆ ಇಡೀ ಪುಸ್ತಕ ನೀವು ಓದಿದ್ರೆ ಪ್ರಿಯರೇ, ಅಲ್ಲಿ ನಾವು ನೋಡ್ತೀವಿ, ಅಲ್ಲಿ ನೋಡು, ನಾನು ನನ್ನ ತಂದೆ, ನನ್ನ ತಂದೆಯ ಚಿತ್ತವನ್ನು ಮಾಡಕ್ ಬಂದಿದ್ದೇನೆ, ನನ್ನ ತಂದೆಯೇ ನನ್ನನ್ನು ಕಳಿಸಿಕೊಟ್ಟಿದ್ದಾನೆ, ನನ್ನ ತಂದೆ, ನಾನು ನನ್ನ ತಂದೆ ತಂದೆ ಎಂದಾಗಿ ಹೇಳೋದು ನೋಡ್ತೀವಿ. ಪ್ರಿಯರೇ, ಯೇಸುಸ್ವಾಮಿ ಆತನು ದೇವರಾಗಿದ್ರು ಕೂಡ ಮನುಷ್ಯರಿಗೆ ಮಾದರಿ ತೋರಿಸೋದಕ್ಕಾಗಿ ಯಾವಾಗಲೂ ತಂದೆಗೆ ನಾನು ಅಧೀನನಾಗಿದ್ದೀನಿ, ತಂದೆ ನನ್ನ ಯಾವಾಗಲೂ ಬಲಗಡೆಯಲ್ಲಿ ಇದ್ದಾನೆ, ತಂದೆಯನ್ನು ಬಿಟ್ಟು ನಾನು ಏನೂ ಮಾಡೋದಿಲ್ಲ ಎಂದಾಗಿ ಆತನು ಹೇಳೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಯೇಸುಸ್ವಾಮಿ ಆದತನೇ ತಂದೆಯಾದ ದೇವರನ್ನ ತನ್ನ ಬಲಗಡೆಯಲ್ಲಿ ಇರಿಸ್ಕೋಬೇಕಾದ್ರೆ ನಾವು ಇನ್ನ ಎಷ್ಟರ ಮಟ್ಟಿಗೆ ನಮ್ಮ ತಂದೆಯಾದ ದೇವರನ್ನ ನಮ್ಮ ಬಲಗಡೆಯಲ್ಲಿ ನ್ಯಾಯವಾಗಿ ಎದುರು ನಿಲ್ಲಿಸ್ಕೋಬೇಕಾಗಿದೆ ಪ್ರಿಯರೇ. ಪ್ರಿಯ ದೇವಜನರೇ, ಅದರಿಂದಲೇ ಯೇಸುಸ್ವಾಮಿ ಎಂತೆಂಥ ಕಷ್ಟಗಳನ್ನು ಎದುರಿಸಬೇಕಾದರೂ ಆತನು ಕದಲಲಿಲ್ಲ. ಯಾಕಂದರೆ ಸೃಷ್ಟಿಕರ್ತನಾದಂಥ ತಂದೆ ಆತನ ಜೊತೆಯಲ್ಲಿ ಇದ್ದನು. ಪ್ರಿಯ ದೇವಜನರೇ, ಇಲ್ಲಿ ನಾವು ಕೂಡ ನೋಡ್ತೀವಿ, ಆತನು ನನ್ನ ಬಲಗಡೆಯಲ್ಲಿ ಇರುವುದರಿಂದ ನಾನು ಎಂದಿಗೂ ಕದಲುವುದಿಲ್ಲ. ಅಲ್ಲೆಲೂಯ. ಪ್ರಿಯ ದೇವಜನರೇ, ಇವತ್ತು ಅನೇಕ ಜನರು ಅನೇಕ ವಿಷಯಗಳನ್ನ ಪ್ರಾಮುಖ್ಯವಾಗಿ ತಮ್ಮ ಎದುರುಗಡೆ ಇಟ್ಟುಕೊಳ್ತಾರೆ. ಇವತ್ತು ಅನೇಕರು ಹಣ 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 ಹಣ, ಹಣವೇ ಸರ್ವಸ್ವ ಎಂಬುದಾಗಿ ಹಣವನ್ನು ಹಾತುಕೊಂಡು ಹಣದ ಮೇಲೆ ಭರವಸೆ ಇಟ್ಟು ಹಣಕ್ಕೆ ಪ್ರಾಮುಖ್ಯತೆ ಕೊಟ್ಟು ಹಣವನ್ನೇ ತಮ್ಮ ಎದುರುಗಡೆಯಲ್ಲಿ ಇಟ್ಕೊಳ್ಳೋದು ನೋಡ್ತೀವಿ. ಇನ್ನು ಅನೇಕರು ಅನೇಕ ವ್ಯಕ್ತಿಗಳನ್ನ ನನಗೆ ನಮ್ಮ ಅಪ್ಪ ಇದ್ದಾನೆ, ನನಗೆ ನನ್ನ ಮಕ್ಕಳಿದ್ದಾರೆ, ಮಕ್ಕಳು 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 ಮಕ್ಕಳು. ಇನ್ನು ಅನೇಕರು ನಮ್ಮಪ್ಪ ಆ ಉನ್ನತ ಸ್ಥಾನದಲ್ಲಿದ್ದಾನೆ, ನಮ್ಮ ಅಣ್ಣ ಆ ಉನ್ನತ ಅಧಿಕಾರಿಯಾಗಿದ್ದಾನೆ, ನಮ್ಮಣ್ಣ MLA ಇದ್ದಾನೆ, ಹಾಗೆ ಎಂದಾಗಿ ವ್ಯಕ್ತಿಗಳನ್ನ ನಾವು ಎದುರುಗಡೆ ನಿಲ್ಲಿಸ್ಕೊಳ್ತೀವಿ, ವ್ಯಕ್ತಿಗಳನ್ನ ಎದುರುಗಡೆ ನಿಲ್ಲಿಸ್ಕೊಳ್ತೀವಿ. ಆದ್ರೆ ಪ್ರಿಯ ದೇವಜನರೇ, ಇವರು ಯಾರು ನಮಗೆ ಆಶ್ರಯ ಕೊಡೋದಕ್ಕೆ ಸಾಧ್ಯವಿಲ್ಲ. ಪ್ರಿಯರೇ, ಹಣ ಎಂದಾಗಿ ಇವತ್ತು ಅನೇಕರು ಬಾಯಿ ಬಿಡ್ತಾರೆ. ಪ್ರಿಯರೇ, ಹಣ ಒಂದು ವೇಳೆ ನಮಗೆ ಲೌಕಿಕವಾಗಿ ಕೆಲವೊಂದು ವಿಷಯಗಳಿಗೆ ಅವಶ್ಯಕತೆ ಇರುವುದೇ ಹೊರತು ಹಣವೇ ನಮ್ಮನ್ನ ಸಂಪೂರ್ಣವಾಗಿ ಎಲ್ಲೂ ನಡೆಸೋದಕ್ಕೆ ಸಾಧ್ಯವಿಲ್ಲ. ಪ್ರಿಯರೇ, ಯಾವುದಾದ್ರೂ ರೋಗ ಬಂದ್ರೆ ಹಣ ಬಂದು ತಡೆಯೋದಕ್ಕೆ ಸಾಧ್ಯವಿಲ್ಲ. ಇವತ್ತು ಅನೇಕರು ಅನೇಕ ರೋಗದಲ್ಲಿ ಬಳಲುತ್ತಿದ್ದಾರೆ. ಯಾಕೆ? ಹಣ ಅವ್ರನ್ನ ತಡೀತಿಲ್ಲ, ಹಣಕ್ಕೆ ಪ್ರಾಮುಖ್ಯತೆ ಕೊಟ್ರಲ್ಲ, ಹಣಕ್ಕೆ ಬಹಳ ಬೆಲೆ ಕೊಟ್ರಲ್ಲ, ಯಾಕೆ ಆ ರೋಗಗಳನ್ನ ಆ ಹಣ ತಡೀತಿಲ್ಲ? ಅವರು ತಾತ್ಕಾಲಿಕವಾಗಿ ಸ್ವಲ್ಪ ದಿನದ ಮಟ್ಟಿಗೆ ಇರುವಂತ ಹಣವನ್ನು ತೆಗೆದುಕೊಂಡೋಗಿ ವೈದ್ಯರ ಬಳಿಯಲ್ಲಿ ಕೊಟ್ಟು ಚಿಕಿತ್ಸೆ ಪಡ್ಕೊಂಡಿರ್ಬೋದೇ ಹೊರತು ಆ ಹಣ ಅವ್ರನ್ನ ಗುಣಪಡಿಸೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಪ್ರಿಯ ದೇವಜನರೇ, ನಾವು ಯಾವುದೇ ಕೆಲಸ ಮಾಡ್ಬೇಕಾದ್ರು ಫಸ್ಟ್ ಪ್ರಿಫರೆನ್ಸು, ಫಸ್ಟ್ ಸಿದ್ಧತೆ, ಫಸ್ಟ್ ಆದ್ಯತೆ ಅಥವಾ ಫಸ್ಟ್ ಸ್ಥಾನ ದೇವರಿಗೆ ಕೊಡಬೇಕೆಂದಾಗಿ ಸತ್ಯವೇದ ನಮಗೆ ಕರೆ ಕೊಡ್ತದೆ. ಪ್ರಿಯರೇ, ದೇವರು ನಮ್ಮ ಬಲಗಡೆಯಲ್ಲಿ ಇರೋದಾದರೆ ದೇವರನ್ನ ಮೀರಿ ನಮಗೆ ಯಾವುದೇ ತರದ ಅಪಾಯಗಳು ಸಂಭವಿಸೋದಕ್ಕೆ ಸಾಧ್ಯವಿಲ್ಲ. ದೇವರನ್ನ ಮೀರಿ, ದೇವರನ್ನ ದಾಟಿ ನಮಗೆ ಯಾವುದೇ ತರದ ಕೇಡುಗಳಾಗ್ಲಿ, ಹಿಂಸೆಗಳಾಗ್ಲಿ ಅಥವಾ ರೋಗಗಳಾಗ್ಲಿ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸೃಷ್ಟಿಕರ್ತನು ನಮ್ಮ ಎದುರುಗಡೆ ಇರ್ತಾನೆ. ಸೃಷ್ಟಿಕರ್ತನು ನಮ್ಮ ಬಲಗಡೆಯಲ್ಲಿ ನೆರಳಾಗಿ ಇರೋದ್ರಿಂದ ಆತನ ನೆರಳಲ್ಲಿ ನಾವು ಸುರಕ್ಷಿತರಾಗಿರ್ತೀವಿ, ಆತನ ನೆರಳಲ್ಲಿ ನಾವು ಸಂರಕ್ಷಿಸಲ್ಪಡ್ತೀವಿ. ಆತನ ನೆರಳನ್ನು ದಾಟಿ ಎಂಥ ಶಕ್ತಿಯು ನಮ್ಮನ್ನ ಬಂದು ಮುಟ್ಟೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಆತನ ನೆರಳು ನಮ್ಮನ್ನ ಆವರಿಸಿಕೊಂಡಿರ್ತದೆ. ಆತನ ಪ್ರಸನ್ನತೆ ನಮ್ಮಲ್ಲಿ ಇರೋದ್ರಿಂದ ನಮ್ಮನ್ನ ಈ ಲೋಕದ ಅಧಿಪತಿಯಾಗಲಿ, ಈ ಲೋಕದ ಯಾವುದೇ ತರದ ಶಕ್ತಿಗಳಾಗ್ಲಿ ನಮ್ಮನ್ನ ಮುಟ್ಟೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಅದರಿಂದಲೇ ದಾವೀದ ಅಷ್ಟೊಂದು ಉನ್ನತವಾದಂತಹ ಸ್ಥಾನವನ್ನ ದೇವರಿಗೆ ಕೊಟ್ಟು ನಿಶ್ಚಿಂತನಾಗಿದ್ದ. ದಾವೀದನ ಜೀವಿತದಲ್ಲಿ ಅನೇಕವಾದಂಥ ಶೋಧನೆಗಳು ಬಂದವು, ಆದರೆ ದಾವೀದ ಹೆದರ್ಕೊಂಡಿಲ್ಲ. ಯೇಸುಸ್ವಾಮಿ ಈ ಲೋಕದಲ್ಲಿರ್ಬೇಕಾದ್ರೆ ಅನೇಕ ಕಷ್ಟಗಳು ಬಂದವು, ಅನೇಕ ಸಂಕಟಗಳು ಬಂದವು, ಆದರೆ ಹೆದರ್ಕೊಂಡಿಲ್ಲ. ಯಾಕಂದ್ರೆ ದೇವರು ನನ್ನ ಜೊತೆಯಲ್ಲಿದ್ದಾರೆ ಎಂಬುದಾಗಿ ಭರವಸೆ. ಇವತ್ತು ಪ್ರಿಯರೇ, ನಾನು ನೀನು ಯಾವುದ್ರ ಮೇಲೆ ಭರವಸೆ ಇಟ್ಕೊಂಡಿದ್ವಿ? ನಮ್ಮ ಭರವಸೆ ಯಾವುದ್ರ ಮೇಲೆ ಆಗಿದೆ? ಯಾರ ಮೇಲೆ ಆಗಿದೆ? ಯಾವುದಕ್ಕೆ ನಾವು ಪ್ರಾಮುಖ್ಯ ಕೊಡ್ತೀವಿ? ಪ್ರಿಯರೇ, ದೇವರಿಗೆ ದಾವೀದನ ಕೊಟ್ಟಂಗೆ ಪ್ರಾಮುಖ್ಯತೆ ಕೊಟ್ಟು ಯಾವಾಗಲೂ ನಮ್ಮ ಎದುರುಗಡೆ ನಿಲ್ಲಿಸಿಕೊಳ್ಳೋದಾದ್ರೆ, ಯಾವಾಗಲೂ ನಮ್ಮ ಬಲಗಡೆಯಲ್ಲಿ ಆತನು ಇರೋದಾದ್ರೆ, ನಮಗೆ ಯಾವ ಕೇಡು, ಯಾವ ರೋಗ, ಯಾವ ಬಾಧೆ, ಯಾವ ಬಲಹೀನತೆ, ಯಾವ ಅವಮಾನ, ನಿಂದೆ ಬರೋದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಆತನು ನಮಗೆ ಬೇಲಿಯಾಗಿ ಕಾಯ್ತಾನೆ ಪ್ರಿಯರೇ. ಹಾಲೆಲೂಯ. ಈ ದಿನ ನನ್ನನ್ನು, ನಿಮ್ಮನ್ನ, ಎಲ್ಲರನ್ನೂ ಆ ರೀತಿಯಲ್ಲಿ ಆತನು ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಆತನು ಬಯಸುವುದೇನೆಂದರೆ ಒಂದೇ ಒಂದು, ನಾವು ಪ್ರತಿಯೊಂದಕ್ಕೂ ಆತನ ಎದುರು ನೋಡಬೇಕು, ಪ್ರತಿಯೊಂದಕ್ಕೂ ಆತನ ಎದುರು ನೋಡಬೇಕು. ಆತನ ಎದುರು ನೋಡಿ ನಾವು ಪಡ್ಕೋಬೇಕೆಂಬುದಾಗಿ ಆತನು ಬಯಸ್ತಾನೆ. ಪ್ರಿಯರೇ, ನಾವೆಲ್ಲರೂ ಎಲ್ಲ ವಿಷಯಗಳಲ್ಲಿ ಆತನ ಎದುರು ನೋಡೋಣ. ಆತನಿಂದ ಸಹಾಯ ಪಡ್ಕೊಂಡು ನಾವು ಮುಂದೆ ಈ ಲೋಕದಲ್ಲಿ ಜೀವಿಸೋದಕ್ಕೆ ಸಹಾಯ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳ ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಎಂದ ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಈ ಸಮಯದಲ್ಲಿ ಕರ್ತನೆ, ವಿಶೇಷವಾಗಿ ನೀವು ಮಾಡಿದ ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರ. ದಾವೀದನ ಜೊತೆಲಿದ್ದ ದೇವರು ಇವತ್ತು ನನ್ನ ನಮ್ಮೆಲ್ಲರ ಜೊತೆಲಿ ಕೂಡ ಇರುವ ಆತನೆಂಪ, ನಿಮ್ಗೆ ಸ್ತೋತ್ರ. ದಾವೀದನನ್ನು ಉದ್ಧಾರ ಮಾಡಿದಂತೆ ದೇವ, ನನ್ನನ್ನು ನಮ್ಮನ್ನು ಉದ್ಧಾರ ಮಾಡೋದಕ್ಕಾಗಿ ನೀವು ಶಕ್ತನಾಗಿರೋದಕ್ಕಾಗಿ ನಿಮ್ಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ಆಶೀರ್ವಾದ ಮಾಡ್ರಿ ಕರ್ತನೆ. ಅಪ್ಪ, ಈ ದಿನವೆಲ್ಲ ನನ್ನೆಲ್ಲ ಆತ್ಮೀಯರೊಂದಿಗೂ, ಪ್ರಿಯರೊಂದಿಗೂ, ಸಹೋದರ ಸಹೋದರಿಯರೊಂದಿಗೂ ನಿಮ್ಮ ಪ್ರಸನ್ನತೆಯಿಂದ ತುಂಬಿಸಿ ನಡೆಸಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮನವಿಗಳಿದ್ದರೆ ದಯಮಾಡಿ ನಮ್ಮನ್ನು ಸಂಪರ್ಕಿಸ್ರಿ, ನಮಗೆ ತಿಳಿಸ್ರಿ. ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ನಮಗಾಗಿ ಕೂಡ ನೀವೆಲ್ಲರೂ ಯಥಾ ಪ್ರಕಾರವಾಗಿ ಯಾವಾಗಲೂ ಪ್ರಾರ್ಥನೆ ನೆನೆಸ್ಕೊಳ್ಬೇಕಾಗಿ ನಿಮ್ಮನ್ನು ಬೇಡಿಕೊಳ್ತೀನಿ. ಆಮೇನ್.